ನಮ್ಮ ಲೋಕಸಭಾ ಚುನಾವಣಾ ಪ್ರಚಾರದವಾಗಿ ಭಾಳಷ್ಟು ವಿಷಯನ ವಿಸ್ತಾರವಾಗಿ ಹೇಳಿದ್ದಾರೆ ಅದನ್ನು ಮತ್ತಿಗೆ ನಾವು ಮಾತಾಡೋದಿಲ್ಲ ಈ ಚುನಾವಣೆ ಭಾರತದ ಚುನಾವಣೆ ಯಾಕಂದರೆ ಕೆಲವು ಚುನಾವಣೆ ಗ್ರಾಮ ಪಂಚಾಯತ್ ಇರ್ಬೋದು ತಾಲೂಕು ಪಂಚಾಯತ್ ಇರ್ಬೋದು ಜಿಲ್ಲಾ ಪಂಚಾಯತ್ ಇರ್ಬೋದು ಶಾಸಕರ ವಿಧಾನಸಭಾ ಚುನಾವಣೆ ಇರ್ಬೋದು ಅದು ಸ್ಥಳೀಯ ಮಟ್ಟ ವಿಚಾರವಾಗಿ ಎಲೆಕ್ಷನ್ ನಡೀತದೆ ಲೋಕಸಭಾ ಜೀವನ ಭಾರತದ ಭದ್ರತೆ ಬದ್ಧ ಭಾರತ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ನಾವು ಚುನಾವಣೆ ನಡೀಬೇಕಾಗ್ತದೆ ನಾವು ಕಳೆದ ಹತ್ತು ವರ್ಷದಿಂದ ಹೇಗಿರ್ತೀವಿ ಈಗ ಹೇಗಾಗಿದೆ ಎಡ ತುಲನಾ ಮಾಡ್ಕೊಂಡು ನೋಡ್ಕೊಂಡು ಮುಂದುವಡಿಬೇಕಾಗ್ತದೆ ದಿನನಿತ್ಯ ನಾವು ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಮಾಡುವಂಥ ಕಾರ್ಯವೈಖರಿ ಅವ್ರು ನಡೆಯುವಂಥ ರೀತಿ ಅವರು ಮಾತಾಡೋದ ಶೈಲಿ ನಾವೆಲ್ಲ ನೋಡಿದ್ದೀವಿ ಆದರೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಮಾತಾಡಿದ ಶೈಲಿ ಅವ್ರು ಮಾತಾಡೋಂಥ ದೃಷ್ಟಿ ಅವರು ದಾಟಿ ಒಂದು ಕೆಟ್ಟ ಸಂದೇಶ ಕೊಟ್ಟು ಇಡೀ ರಾಜ್ಯ ದೇಶದಲ್ಲಿ ಕಾಂಗ್ರೆಸ್ ಇರೋದು ಕರ್ನಾಟಕ ಮಾತಾಡುವಂಥ ಅಂತ ಶಬ್ದ ಅವ್ರ ಬಾಯಿಲಿ ಬರ್ತವೆ ಇದು ರಾಷ್ಟ್ರ ಚುನಾವಣೆ ಅಲ್ಲ ಇದು ಕರ್ನಾಟಕ ಚುನಾವಣೆ ಅಂತ ಒಂದು ಮಾನವ ಮನೋ ಮನಸ್ಥಿತಿಯಲ್ಲಿ ಅವರು ಕೆಲ ದಿನನಿತ್ಯ ತಮ್ಮ ಚುನಾವಣಾ ಪ್ರಚಾರ ಮಾಡ್ತಾರೆ ಯಾಕೆ ಮೇರೆ ಇಡೀ ರಾಷ್ಟ್ರದಲ್ಲಿ ಬರುವಂಥ ಕಾಂಗ್ರೆಸ್ ಪಕ್ಷ ಈಗ ಬೇರೆ ನಲ್ವತ್ನಾಲ್ಕು ಐವತ್ತು ಐವತ್ತರೊಳಗ ಅವ್ರ ಸೀಟ್ ಅವರು ಈ ಬರೋ ಭಾಳ ಐವತ್ತು ಆಟ್ರ ಅವ್ರ ಪುಣ್ಯ ಐವತ್ತು ಸೀಟ್ ಬಂದ ಮೇಲೆ ಅವರು ರಾಷ್ಟ್ರದಲ್ಲಿ ಅಡತಿ ಮಾಡಕ್ಕೆ ಸಾಧ್ಯ ಈಗಿದ್ರೆ ಅವ್ರಿಗೆ ಬಂದು ದಿನ ಹೇಳ್ತಾರೆ ನಾವು ಅದನ್ನು ಮಾಡ್ತು ಇದನ್ನು ಮಾಡ್ತು ಅಂತ ಹೇಳ್ತಾರೆ ಹೆಂಗೆ ಅವ್ರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆ ಅವರು ಒಂದು ಕಡಿಮೆ ಮೆಜಾರಿಟಿಗೆ ಕಡಿಮೆ ಸೀಟ್ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ ಮತ್ತು ಅವರು ಬಹಳಷ್ಟು ಆರಿಸ್ಬಾರ್ದು ಐವತ್ತಕ್ಕಿಂತ ಕಡಿಮೆ ಚುನಾವ ಸೀಟುಗಳು ಹೆಂಗೆ ಅವರು ಭಾರತ ಪ್ರಧಾನಮಂತ್ರಿ ಆಗ ಸಾಧ್ಯ ಅನ್ನೋದನ್ನು ಚಿಂತೆ ಮಾಡಬೇಕು ಅದನ್ನು ಅದು ಸುಳ್ಳು ಪ್ರಚಾರಕ್ಕೆ ಯಾಕಂದ್ರೆ ದಿನನಿತ್ಯ ಸುಳ್ಳು ಹೇಳ್ಕೊತ ಅವರು ಕಾಂಗ್ರೆಸ್ ಪಕ್ಷದ ನಾಯಕರು ಹೇಳುವಂಥ ಒಂದು ಚ ಇದು ಜಾಸ್ತಿವಾದ ಅವ್ರ ಮಾತನ್ನು ಕೇಳದೆ ಭಾರತದ ಭದ್ರಕತೆಗೋಸ್ಕರ ಭಾರತ ಒಂದು ರಾಷ್ಟ್ರದ ಬಳಿ ಇವತ್ತು ಮೋದಿಯವರು ಬ ಭಾರತ ನಾಯಕರಲ್ಲ ವಿಶ್ವ ನಾಯಕರಾಗಿ ಬೆಳೆತಾರೆ ಅವರು ವಿಶ್ವದ ಕೆಲವೊಂದು ನಾಯಕರು ಕೆಲವೊಂದು ನಾಯಕರಲ್ಲಿ ಅವರೊಬ್ಬರು ಪ್ರಮುಖ ನಾಯಕರು ಯಾವುದೇ ಜಗತ್ತಿನ ಒಂದು ನಿರ್ಣಯ ತೊಗೊಬೇಕಾರೆ ನರೇಂದ್ರ ಅವರು ತಗೊಳ್ಳುವಂಥ ಮಾತು ಅವರು ಒಬ್ಬ ಸ್ಥಾನ ಗೊತ್ತು ನಿರ್ಣಯ ಅದರಲ್ಲಿ ಹೆಚ್ಚಿಗೆ ನರೇಂದ್ರ ಅವರು ಕೇಳಿಕೊಂಡು ಜಗತ್ತಿನ ನಿರ್ಣಯ ತಗೊಳ್ಳುವಂಥ ಪ್ರಸಂಗ ಇವತ್ತು ಬಂದಿದೆ ನಾವು ಕೆಳಗೆ ಎಪ್ಪತ್ತನೇ ದಶಕದಲ್ಲಿ ನೋಡ್ತಿದ್ದೆವು ನಾವು ಇಂದಿರಾ ಗಾಂಧಿ ಒಂದು ಕ ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಕಾಂಗ್ರೆಸ್ಸು ಈಗಿನ ಕಾಂಗ್ರೆಸ್ ಭಾಳ ಸತ್ತು ಹೋಗಿದೆ ಅದು ಇಂದಿರಾ ಗಾಂಧಿ ನೀಡುವಂಥ ರೀತಿ ಈಗಿನ ಕಾಂಗ್ರೆಸ್ ಪಕ್ಷದ ನೀತಿ ಭಾಳ ಕಷ್ಟ ಆ ಕಾಂಗ್ರೆಸ್ ತುಲ್ನಾ ಮಾಡೋಕ್ಕೆ ಹೋಗಬಾರ್ದು ನಾವು ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಕಾಂಗ್ರೆಸ್ ಇಲ್ಲೇ ಇಲ್ಲ ಈಗ ಈಗ ಸ್ವಾರ್ಥ ಬೇಗ ಮತ್ತು ಮಣಿ ಬಗಲ ಕಾಯುವಂಥ ಲೀಡರ್ ಇವತ್ತು ರಾಷ್ಟ್ರ ನಾಯಕ ಬರ್ತಾರೆ ಉದಾಹರಣೆ ನಮ್ಮ ರಾಜ್ಯದಿಂದ ಒಬ್ಬ ಒಂದು ಕ ಕ್ಷೇತ್ರ ಅಂತ ನಾಯಕ ಇವತ್ತು ರಾಷ್ಟ್ರ ಕಾಂಗ್ರೆಸ್ ಪಕ್ಷ ನಡೆಸುವಂಥ ಪರಿಸ್ಥಿತಿ ಕಾಂಗ್ರೆಸ್ ಪಕ್ಷ ಬಂದಿದೆ ಅಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಯಾರು ನಾಯಕರಿಲ್ಲ ಯಾರು ಲೀಡರ್ ಇಲ್ಲ ಆ ಪಕ್ಷಕ್ಕೆ ಭವಿಷ್ಯ ಇಲ್ಲ ಅನ್ನೋಂಥ ಸಂದರ್ಭದಲ್ಲಿ ಈಗ ಹೆಚ್ಚಿಗೆ ನಾವು ಈ ಚುನಾವಣೆಯಲ್ಲಿ ಒಂದೇ ಕ ನಿಮಗೆ ವಿಶೇಷವಾಗಿ ಚುನಾವಣೆ ಈ ಪ್ರಚಾರ ಚುನಾವಣೆಯಲ್ಲಿ ಈ ಸಭೆಯಲ್ಲಿ ಅಣ್ಣ ತಾಯಂದಿರು ಅಕ್ಕ ತಂಗಿರು ಬಾ ಬಂದರೆ ಒಂದೇ ತಮ್ಮಲ್ಲಿ ಕೈ ಮುದು ಕೇಳ್ಕೋದು ಇವತ್ತ ಗ್ಯಾರಂಟಿಗೋಸ್ಕರ ಮೋಸ ಹೋಗಬೇಡ್ರಿ ಗ್ಯಾರಂಟಿ ನಾಳೆ ಚುನಾವಣೆ ಆದ ಗ್ಯಾರಂಟಿ ಬಂದಾಗ ಸತ ಸಿದ್ಧ ನೀವು ಧನಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕಳೆದ ಐದಾರು ತಿಂಗಳು ಹಾಗೆ ಜಮಾ ಇರೋಕ್ಕಿಲ್ಲ ಈಗ ಎರಡು ದಿನ ಸತ ಪಟ ಎರಡು ಸಲ ಅದು ಈ ವಾರದಲ್ಲಿ ಎರಡು ಸಲ ಜಮಾ ಅದು ಹೌದು ಕರ್ನಸ್ಗಳು ಮೊನ್ನೆ ಒಂದು ಸಲ ಒಂದು ಎರಡು ದಿವಸದಿಂದ ಆಗಿದೆ ಅದಕ್ಕಿದ್ದು ಎರಡು ದಿವಸ ಮೊದಲಾಗಿದೆ ಮೊದಲಾಗಿರ್ಕಿಲ್ಲ ಅವ್ವು ಯಾಕೆ ಬರೀ ನಿಮ್ಮ ಮೋಸ ಜಮ ಜಮಾಗಿದ್ದಾವೆ ಆದ್ರೆ ನರೇಂದ್ರ ಮೋದಿ ಅವರು ಶಾಶ್ವತವಾದ ಗಣಿ ಕೊಡೋಕ್ಕೆ ಪ್ರಯತ್ನ ಮಾಡ್ತಾರ ನಮ್ಮ ಭಾರತೀಯ ಜನತಾ ಪಕ್ಷ ತತ್ವ ನೀವು ಕೊಡೋ ಕೈಯಲ್ಲ ನೀವೇ ಕೊಡಬೇಕಿಂಗ್ ಒಟ್ಟು ಕೈ ಮಾಡುವಂಥ ತತ್ವ ಸಿದ್ಧಾಂತದಿಂದ ಮೋದಿಯವರು ನಿಮ್ಮ ಬೇರೆ ರೂಪ ನಿಮಗೆ ಸಬ್ಸಿಡಿ ಕೊಡ್ತಾರೆ ನೇರವಾಗಿ ನಿಮ್ಮ ನೀವು ದುಡ್ಡು ಬರ್ತಾವೆ ಜಮಾ ಹಾಕವ ನಾವು ಕೆಲಸ ಮಾಡಬಾರ್ದು ನಾವು ಒಟ್ಟು ಇದಾಗ ಅಂತ ಒಂದು ಸ್ಕೀಮ್ಗೆ ನಮ್ಮ ಆರ್ಥಿಕ ಪಕ್ಷ ಕೊಡೋದಿಲ್ಲ ನಿಮ್ಮ ಬೇರೆ ಉಪವಾಗಿ ನಾವು ನೋಡ ಮೊದಲ ನೀವು ನೋಡ್ರಿ ಕಟ್ಟಿಗೆ ಒಳಗೆ ನಾವು ಹೆಣ್ಮಕ್ಳು ಎಷ್ಟು ಹೋಗಿರಿ ನಾವು ಗುಡ್ಡಕ್ಕಿಗೆ ಈಗ ಕಟ್ಟಿಗೆ ಹೋಗಿರಿ ಭಾಳಷ್ಟು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಕಟ್ಟಿಗೆ ತರ ಬಂದ್ ಮಾಡಿದ್ರಿ ನಿಮ್ಮ ಮನೇಲಿ ಗ್ಯಾಸ್ ಗ್ಯಾಸ್ ಬರ್ತಾವೆ ಫ್ರೀ ಗ್ಯಾಸ್ ಅದು ಮೋದಿಯವರು ಕೊಡೋ ಗ್ಯಾಸ್ ಹಣ್ಣು ಬ ಮೊದಲೇ ನಾಲ್ಕುನೂರು ಇತ್ತು ಐದುನೂರು ಇತ್ತು ಈಗ ಹಣ್ಣು ಒಂದು ನೂರ ಇದೆ ಅಂತಾರೆ ಅಲ್ಲಿ ದೇಶ ಮಾಡಿ ಜಗತ್ತು ಬಳ್ದಂಗೆ ರೇಟ್ ಬರೀತಪ್ಪ ಮೊದಲಿಗೆ ನಾವು ಒಂದು ಒಂದು ಉದಾಹರಣೆ ಒಂದು ಚಪ್ಪಲ್ ರಿಪೇರ್ ಮಾಡಬೇಕಾದ್ರೆ ಎಂಟನೇ ಕೊಡ್ತಿದ್ವಿ ನಾವು ಈಗ ಹತ್ತು ರೂಪಾಯಿ ಕೊಡ್ತೀವಿ ನಾವು ಗೊತ್ತಿಲ್ಲ ನೀವು ಬಸ್ ಸ್ಟ್ಯಾಂಡಲ್ಲಿ ಚಪ್ಪಲ್ ಹುಕ್ಕಿತ್ತು ಒಂದು ಮುಚ್ಚಿಗೆ ಐವತ್ತು ಪೈಸೆ ಕೊಡ್ತದ ಮೊದಲು ನಾವು ಈಗ ಐವ ಐವತ್ತು ಪೈಸೆ ಈಗ ಹತ್ತು ರೂಪಾಯಿ ಕೊಡ್ತು ನಾವು ಅಂದಾಗ ಸಮಾಜ ಬದಲಾಗಿದೆ ಅದೇ ರೀತಿ ನಾವು ಬದಲಾಗಬೇಕು ಈ ಹಿಂದೆ ಕಾಂಗ್ರೆಸ್ ಪಕ್ಷದವ್ರು ಇನ್ನೂ ಹಿಂದೆ ಹೋಗ್ಬೇಕು ನೀವು ಐವತ್ತು ವರ್ಷ ಮೂಢ ನಂಬಿಕೆ ಇಟ್ಕೊಂಡು ಅವ್ರು ಬರೀ ಮಂದಿ ನೆರವು ನಡ್ಕೋಕೊಂಡ್ಬೇಕು ನೀವು ಸ್ವಂತ ಆರ್ಥಿಕ ಸಬಲಾಗಬಾರ್ದು ನೀವು ನಾವು ನಮ್ಮ ಭಾರತೀಯ ಜನತಾ ಪಕ್ಷ ನೀರಾವರಿ ಇರ್ಬೋದು ವಿದ್ಯಾ ಶಿಕ್ಷಣ ಇರ್ಬೋದು ಆರೋಗ್ಯದ ಜಾಸ್ತಿ ಮೊದಲ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಒಂದು ಸಾವಿರ ರೂಪಾಯಿ ಹಾಸ್ಪಿಟ್ಲ್ ಕೊಡ್ಬೇಕ್ರೆ ಅಂಜು ಮಂದಿ ಜನ ಅನ್ಸ್ರಿ ಐದು ಲಕ್ಷ ಮಾಡಿ ಫ್ರೀ ಅಂತ ಸ್ಕೀಮ್ ನರೇಂದ್ರ ಮೋದಿ ಮಾಡಿದ್ದಾರೆ ಯಾಕಂದ್ರೆ ಎಲ್ಲರಿಗೂ ಆಯುಷ್ಮಾನ್ ಭಾರತ ಕಾರ್ಡ್ ಕೊಟ್ಟು ಎಲ್ಲ ನಿಮಗೆ ಎಲ್ಲ ಭಾಳಷ್ಟು ಮಾಡಿ ಸ್ಕೀಮ್ ಮಾಡಿದ್ದಾರೆ ಮತ್ತು ಅತಿ ಶೀಘ್ರದಲ್ಲಿ ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ ನಿನ್ನ ನರೇಂದ್ರ ಮೋದಿ ಅವರು ಹಿಂದಿಯಲ್ಲಿ ಭಾಷಣ ಮಾಡಿದ್ರೆ ನೀವು ಆ ಬಹುಶಃ ಭಾವನೆ ಗೊತ್ತಾಗಿಲ್ಲ ಅಮರ ಪುರಾಣ ಸಾತ್ವಿಕೋ ಕಡಾಕಿಯ ಅಂದ್ರೆ ಅಂದ್ರೆ ಅರ್ಥ ಹಿಂದಿ ನಮ್ಮ ಹಿಂದಿನ ಹಳೆಯ ಮಿತ್ರ ಎಲೆಕ್ಷನ್ ಇಲ್ಸಿದ್ದೀವಿ ಅವ್ರ ಓಟ ಕಥೆ ಇರು ಅಂದ್ರೆ ಅದರರ್ಥ ಅರ್ಥ ಅವ್ರ ವರ್ಷ ನಕ್ಕಿನ ಮತ್ತು ಮಂತ್ರಿನೂ ಹಾಕಿ ಕೇಂದ್ರದಾಗ ಕೇಂದ್ರ ಮಂತ್ರಿ ಹಾಕೋರು ರಾಜ್ಯದಲ್ಲಿ ಇರುವಂಥ ಸ್ಕೀಮ್ ವಿಶೇಷವಾಗಿ ಬೆಳಗಾಂ ಪಾರ್ಲಿಮೆಂಟು ಬೆಳಗಾವ್ ಜಿಲ್ಲೆಗೆ ಎಲ್ಲ ಒಂದು ಕೆ ಉಳಿದಂಥ ಯೋಜನೆಗಳು ಮಾಡಿದ್ರೆ ಇನ್ನೂ ಅನೇಕ ಯಾಕಂದ್ರೆ ಇಲ್ಲಿ ನಮಗೆ ಈ ಸಣ್ಣ ಪುಟ್ಟ ಯಾಕೆ ಬೆಳಗಾವಿ ಹತ್ತಿರ ಇರ್ಬೋದು ಮತ್ತು ನಮ್ಮ ಡ್ಯಾಮ್ ಹತ್ತಿರ ಒಂದು ಈ ಕೈಗಾರಿಕಾ ವಲಯ ಮಾಡಿ ಸಣ್ಣ ಸಣ್ಣ ಕೈಗಾರಿಕೆ ಮಾಡಿ ತಮ್ಮ ಉದ್ಯೋಗ ಅವಕಾಶ ಮಾಡಲಿಕ್ಕೆ ಒಂದು ಹೊಸ ಯೋಜನೆಯನ್ನು ರೂಪಿಸ್ತಾರೆ ಇಲೆಕ್ಷನ್ ಇರುವುದನ್ನು ನಾವು ಹೆಚ್ಚಿಗೆ ನಾವು ಪ್ರಚಾರದಲ್ಲಿ ಹೇಳಕ್ಕೆ ಬರೋದಿಲ್ಲ ಜಗದೀಶ್ ಶೆಟ್ಟರ್ ಅವರಿಗೆ ಗೋಕಾಕ್ ತಾಲೂಕಿನಿಂದ ನಾವು ಒಂದು ಲಕ್ಷ ನೀಡಕೊಳ್ಳುವಂಥ ಶಾ ಒಂದು ಸಂಕಲ್ಪ ಮಾಡಿದ್ವಿ ನಾವು ಕಳೆದ ಬಾರಿ ಐವತ್ತೈದು ಸಾವಿರ ಲೀಡ್ ಕೊಟ್ಟಿದ್ದು ನಾವು ಗುಕ್ಕಾಕ್ ಚ ಭಾಗದ ಈ ಸಲ ಒಂದು ಲಕ್ಷ ಚ ಲೀಡ್ ಕೊಡ್ಬೇಕು ಒಂದು ಇವತ್ತು ನಾವೊಂದು ದೃಢ ಸಂಕಲ್ಪ ಮಾಡಿ ತಾಯಿಯಲ್ಲಿ ಪ್ರಮಾಣ ಮಾಡಿ ನಾವು ಇಲ್ಲಿಂದ ಜಾಗ ಜಾಗ ಖಾಲಿ ಮಾಡಬೇಕು ನಾವು ಕಾಂಗ್ರೆಸ್ ಪಕ್ಷದ ಸುಳ್ಳು ಪ್ರಚಾರ ನಾವು ನೂರು ರೂಪಾಯಿ ಕೊಡ್ತು ಎರಡು ರೂಪಾಯಿ ನೋಡೋಕ್ಕೂ ಬೇಡ್ರಿ ಮುಂದಿನ ದಿನದಲ್ಲಿ ನೀವು ಕುಂದ್ರ ಈಗ ಹೆಂಗೆ ನೀರಾವರಿ ಪೂರಾಗಿದಲ್ಲ ಇನ್ನೂ ಅನೇಕ ಸ್ಕೀಮನ್ನು ಮಾಡಿ ಇನ್ನೂ ನೀವು ಆರ್ಥಿಕವಾಗಿ ಗಟ್ಟಿಯಾಗಿ ನೀವು ಹತ್ತು ಮಂದಿಗೆ ರೊಕ್ಕ ಕೊಡುವಂಥ ಮಾಡುವಂಥ ಸಂಕಲ್ಪ ನಮ್ಮಲ್ಲಿದೆ ಅದಕ್ಕೆ ನೀವೆಲ್ಲರೂ ಈ ಜಗದೀಶ್ ಶೆಟ್ಟಿ ಅವ್ರಿಗೆ ಭಾರತೀಯ ಜನತಾ ಪಾರ್ಟಿಗೆ ನಾಳೆ ಏಳನೇ ತಾರೀಖ ನೀಡುವ ಚುನಾವಣೆಯಲ್ಲಿ ಕಮಲ ಗುರುತ್ಮದ ಹೋಟ್ ಹಾಕಿ ಅವ್ರು ಲಕ್ಷಾಂತರ ಮತ್ತಿಂದ ಆರಿಸಿ ಕೊಟ್ಟು ಕೇಂದ್ರ ಮಂತ್ರಿಯಾಗಿ ನೋಡಿ ಮತ್ತು ಮುಂದಿನ ಯೋಜನೆ ಅನೇಕ ಕೆಲಸ ಮಾಡೋಣ ಯಾಕೆ ಭಾಳಷ್ಟು ಜನ ಎಲ್ಲ ಕಡೆ ಬಂದು ಬಿಸಲಲ್ಲಿ ಇಷ್ಟು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ನಿಮ್ಮ ಮತ್ತೊಂದು ಸಲ ಅದು ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ನನಗೆ ಮಾತ್ರ ಅವಕಾಶ ಕೊಟ್ಟು ಇಷ್ಟ ಇಷ್ಟು ಜನ ಸೇರಿ ನಾನು ನನಗೆ ಸಪೋರ್ಟ್ ಮಾಡೋದಕ್ಕೆ ಧನ್ಯವಾದ ಹೇಳಿ ನಾನು ಜಯ ಜಯ ಕರ್ನಾಟಕ